ಮಾಡೋದ್ ಬಿಟ್ಟು ಕೇಳ್ಕೊಳ್ಳಿ.
ಹೇಳವ.
ನಾವು ಹಾಸನದವರು. ನಾವು ಒಂದು 4 ವರ್ಷ ಇದ್ದೆ, ನಡೀತಿರ್ಲಿಲ್ಲ ನಮ್ಮ ಮಗ. ಬಂದು ಇಲ್ಲಿ ಸಣ್ಣ ಗುಡಿ ಇತ್ತು, ಆ ಗುಡಿಯಿಂದ ಗುರುಗಳು ಒಂದು ರೋಡು ನಡ್ಸು ಅಂದರು, ನಡ್ಸಿರ್ಲಿಲ್ಲ. ಅವರೇ ಕೈ ಇಟ್ಟು ನಡ್ಸಿದ್ರು. ಆಮೇಲೆ ಮುಂದೆ ಸಲ ಬರ್ಬೇಕಾದ್ರೆ ನಡೀತಾನಂದ್ರು. ನಾವು ಬರೋಕ್ಕೆ ಟೈಮ್ ಆಗಿಲ್ಲ, ಈಗ ಬಂದಿದ್ದೀವಿ.
ಇಲ್ಲಿ ಬಂದು ತಡೆ ಒರೆಸ್ಕೊಂಡು ಹೋದ್ರೆ ಹೋಯ್ತು ಕಿತ್ಕೊಂಡು.
ತುಂಬ ಸಂತೋಷ ಆಗಿದೆ. ಈ ಎಲ್ಲ ನಂಬಬೇಕಷ್ಟೇ.
ಈಗ ನಡೀತಾ ನಾನು ಒಂದ್ಸರಿ ಈ ಮಗು ಚೆನ್ನಾಗಿರ್ಲಿ, ಆಶೀರ್ವಾದ ಮಾಡ್ರಿ.
ಈಗ ನಡೀತಿದ್ದೇನೆ.
ಹೊಟ್ಟೆ ಹೊಟ್ಟೆ ಹೊರ್ಕೋಬೇಡಿ, ಆಶೀರ್ವಾದ ಮಾಡಿ ಅಂತ ತಮ್ಮ ಚೆನ್ನಾಗಿರ್ಲಿ ಅಂತ. ಅದ ಕಾರಣ ಅಂತ
ಮಳ್ಳಪ್ಪ ಒಕ್ಕಲಿಗೆರೆ.
ಏನಾಯ್ತಣ್ಣ ಈಗ?
ಹೊಟ್ಟೆ ನೋವು ಏನಿಲ್ಲ, 3 ವರ್ಷ ಆಯ್ತು. ನಾನು ಬರೋಕೆ ಹಿಡ್ದಾಗಿಂದ ಚೇಟಾಗಿ ಹೋಯ್ತು.
ಈಗ ಏನಕ್ಕೆ ಬಂದ್ ಮಾಡ್ಕೊಂಡೋದ್ರಲ್ಲಿ
ನಾನು ಅದಕ್ಕೆ ಪೂಜೆ ಮಾಡಿಸ್ಕೊಂಡು ಹೋಗಿ ಬರ್ತೀನಿ.
ಏನು ಮಂದಿರ?
ನಾನು ಈಗೇನು ತಂದಿಲ್ಲ, ಯಾರೋ ಟೊಮೆಟೊ ಹಣ್ಣು ಕೊಟ್ಟರು, ದೇವ್ರಿಗೆ ಕೊಟ್ಬಿಡೋಣ ಅಂತ ತಂದೆ.
ಒಂದ್ಸರಿ ಅಣ್ಣಂಗೆ ಒಂದ್ಸರಿ ಕ್ಲಾಸು ಅಣ್ಣ ಕೆಳಗೆ ಬರ್ತೀನಿ ನಮ್ಮ ಮಾತಾಡೋಣ, ಮೀಟಿಂಗ್ ಮಾಡೋಣ.
ಹ್ಞೂ ಬರ್ತೀನಿ.
ಕೂತ್ಕಪ್ಪ, ಬಂದಿದ್ದು ಸೇರಿಸು. ಸಂಘ ಯಾರೋ ಸೇರ್ಕೊಂತಾರೆ ಕೇಳು.
ನಾನು ಸೇರ್ಕೊಂತೀನಪ್ಪ. ನನಗೊಂದು 40 ಕಿಲೋಮೀಟ್ರ್ ಆಗುತ್ತೆ, ನನಗೇನು ದೊಡ್ಡದಲ್ಲ ಇದು.
ನಾನು ಬರಪ್ಪ, ನಂದು ಸಂಘ ಬೈಯೋದು ಗೊಬ್ಬರಳಗ.
ಇಲ್ಲೇ ದೊಮ್ಮನಹಳ್ಳಿಯಾಗಿ ನನ್ನ ಮಗಗೆ ಎಂತಂದ್ರದು. ಅವ್ರು ಬರ್ತಾರೆ ಇಲ್ಲಿ ಬೆಂಗಳೂರಿಂದ ಬಂದರೆ ಬರ್ದಂಗೆ ಹೋಗೋದೇ ಇಲ್ಲ.
ಹ್ಞೂ ಬರಲಿ ಬರಲಿ, ಬಾಪ ಬಾತ ಮುಂದೆ, ಬಾತಮ್ಮ ಮುಂದೆ ಬರ ಬಾ ಬಾಪ.
ನಮ್ಮ ಕಷ್ಟ ಪರಿಹಾರ ಆಗೋರು.
ಯಾರು ಮುಟ್ತೀರ? ಇಲ್ಲಿ ಬಾ ತಂಗಿ, ಇಲ್ಲಿ ಬಾ ತಂಗಿ. ಏನಾಯ್ತು ಪುಟೆ?
ಏನಾಯ್ತಕ್ಕ?
ಅವಳು ಕಾಲು ಎತ್ತುತ್ತಾ ಇದ್ಲು.
ಹಾಂ
ಗುರುಗಳೇ ಎಲ್ಲಿ ತೋರಿಸಿದ್ರು ಏನೂ ಆಗಲ್ಲ, ಫಿಸಿಯೋಥೆರಪಿ ಒಂದು ಮಾಡಿಸ್ಬೇಕು ಅಂತ ಹೇಳಿದ್ರು, ಆಪ್ಷನ್ ಯಾವುದೂ ಇಲ್ಲ ಅಂತ ಹೇಳಿದ್ರು.
ಹ್ಞೂ ಹ್ಞೂ
ಇಲ್ಲಿಗೆ ಬಂದು ಒಂದೆರಡು ಸಲ ಬೇಡ್ಕೊಂಡು ಹೋದ್ಮೇಲೆ ಆ ಡಾಕ್ಟ್ರು ಕನ್ಸಲ್ಟ್ ಮಾಡಿ ಆಪ್ರೇಷನ್ ಮಾಡಿದರೆ ಚೆನ್ನಾಗಿ ಆಗ್ತಾಳೆ, ಕಾಲು ಊರ್ತಾಳೆ ಅನ್ನೋ ಭರವಸೆ ಕೊಟ್ಟರು. ಆಪ್ರೇಷನ್ ಮಾಡಿಸಿದೆ, ಈಗ ಊರ್ತಾಳೆ.
ನಡೀತೀಯಲ್ಲ?
90% ಉತ್ತಮ ಆಗಿದೆ.
ಹಾಯ್ ಹಾಯ್ ಹಾಯ್.
ಮಾತಾಡ್ಸು, ಮಾತಾಡಿ. ನಮಸ್ಕಾರ.
ಒಂದ್ಸರಿ ಈ ಪಾಪ ಕ್ಲಾಸ್ ಹಾಕಿ ಮಗು ನಡೆಯುತ್ತೆ. ಬಾ ಪುಟ್ಟಿ ಬಂಗಣ. ಹೇಳ್ಕೊಟ್ಟಿದ್ದು ದೊಡ್ಡಪ್ಪ ಅಂತ ಹೇಳ್ಕೊಟ್ಟಿದ್ಯಾ? ಏನಂತ ಹೇಳ್ಕೊಟ್ಟಿದ್ಯಾ? ಖಾಲಿ ಬೆಳೆದ, ಖಾಲಿ ಬೆಳೆದಲ್ಲಿ ಹೇಳ್ಕೊಬೇಡ. ಫಸ್ಟ್ ಓದೋದು ಹೇಳ್ಕೊಡು, ಅಪ್ಪ ಅಮ್ಮ ಬಗ್ಗೆ ಹೇಳ್ಕೊಡು, ಆಮೇಲೆ ಬೇರೆ ಹೇಳ್ಕೊಡು ಅಂತ. ಬರೀ ಖಾಲಿ ಬೆಳೆದಲ್ಲಿ ಹೇಳ್ಕೊಟ್ರೆ ಮತ್ತೆ ಸ್ವಾಮಿಯರೆಲ್ಲ ಫಾರಿನ್ ಹೋಗ್ತಾರೆ ಅಲ್ದಮ್ಮ? ದುಡ್ಡು ಹಾಕಿ ಹಾಕಿ ಸ್ವಾಮಿಯರೆಲ್ಲ ಫಾರಿನ್ ಅವ್ರೆ, ಇವ್ರಿಗೆ ಗೊತ್ತಾಗಿಲ್ಲ ಇನ್ನು ಜನಗಳಿಗೆ.
ಮಯ್ಯ.
ಗಂಟೆ ಮುಂದೆ ಕಟ್ ಮಾಡಿ
ನಿಂಗೆ ಬಿತ್ತ ನೀರು?
ನಾನೇ ಕಟ್ಕೊಂಡು ಫ್ರೀ ದುಡ್ಡು ಬೇಡ.
ನಿಂಗೆ ಬಿತ್ತಾ? ಬಿದ್ದೆ ಈ ಕಡೆ ಬಿದ್ದಿದ್ದು ಹಾಕ್ನೆ.
ಗಂಟಿನ ಮುಂದೆ ಕಟ್ ಮಾಡಿ ತಂಗಿದ ತಾಳಿ ಕಟ್ಕೊಳ್ಳಿ ಮಕ್ಕಳ. ಎಳಿಬಿಟ್ಟು ನನ್ನೇ ಹೇಳ್ಕೊಂಡ್ರೆ ಏನ್ ಮಾಡೋದು ಅಲ್ವಾ? ನೀವು ನಾವೇನೋ ಮುಟ್ರೆ ಕಂಪ್ಲೇಂಟ್ ಕೊಡ್ತೀರಾ, ನೀವು ಮಾತ್ರ ಹೇಳ್ಕೋಬೋದು ನಮ್ಮನ್ನ.
ಸರಿ ಬಾಜು ಹಂಗಾರ ಹಿಂಗೆ ಬಂದ್ಬಿಡಿ ಕಡೆ. ಎತ್ತು ಎತ್ತು ಎತ್ಕೋ, ಬಾಟ್ಲ್ ಇಟ್ಕೋ, ಬಾಟ್ಲ್ ಇಟ್ಕೋ. ಹಾಂ, ಮೂರು ಮೂರು
ಮಾಮ
ಆ ಕಡೆ
ಉಪ್ಪು ಮಣ್ಣು ಹಾಲು ಒಂದು ಕೊಡಲ್ಲ,
ಈ ಕಡೆ ಬನ್ರಿ.
ಒಂದು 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 ಕೊಡು. ಯಾವ ಊರು ತಂಗಿ? ಏನೋ ಕೊಡು.
ನೀ ಮೇಲೆತ್ತು, ಇಲ್ಲಿ ಮೇಲೆತ್ತು ನಿಂತ್ಕೊಳ್ಳಿ.
ಒಬ್ಬ ಸೀರೆ, ಒಂದು ಸೀರೆ ಇದೆ ಇಲ್ಲಲ್ಲ, ಒಂದೇ ಒಂದು ಸೀರೆ.
ಏಯ್ ಏಯ್, ಕಾಲ್ ಮುದ್ದೆ.
ಎರಡು ಮಕ್ಕಳ ಹ್ಯಾಂಡಿಕ್ಯಾಪ್, ಎರಡು ಮಕ್ಕಳು ಒಂದು ಮಕ್ಕಳು.
ಹತ್ತಬೇಕು.
ಅದು ಗಾಡಿ ತಂದಾಗ ಅನ್ಕೊಂಡು ಸರ್ ಮರೆ ಒಂದು ಅಕ್ಕಿ ಪ್ಯಾಕೆಟ್ ನಡೀತಾ ನಿಮಗೂ ಒಳ್ಳೇದಾಗೈತೆ ಅಂದ್ರೆ ನಮಗೂ ಭಾಳ ಒಳ್ಳೇದಾಗೈತೆ ಅಂದ್ರೆ ನಿಮ್ಮ ಆಶೀರ್ವಾದ
ಎರಡು
ಸಿಟಿ ಗೂಡಿಂದ ಎಲ್ಲ ಖಾಲಿ ಆಗೈತೆ ಮಾರ್ರೆ.
ಒಂದೊಂದು ಸರಿ ನನ್ನ ತಮ್ಮ ಇಟ್ಕೆ ಮಾರಿ ಬದುಕಿನಿಂದ ಬಂದಾನೆ. ಒಂದು ಗ್ಲಾಸ್ ಹಾಕಿ, ಒಂದು ಗ್ಲಾಸ್ ಹಾಕಿ ತಮ್ಮ. ಮೈ ಮೇಲೆ ಅದು ಕೈಯಾಗ ಬೇಡ ಕೊಡಿ ನನಗೆ. ಯಾಕಂದ್ರೆ ಜನಗಳನ್ನ ಯಾವತ್ತು ಯಾರು ಮೋಸ ಮಾಡಬಾರ್ದು ತಮ್ಮ. ನೋಡಿ, ಅನ್ನೋದಾದ್ರೆ ಒಂದ್ಸರಿ ಹಿಂಗೆ ನೆಗೆಟ್ ಕೇಳಿ, ನಮ್ಮ ದೇವ್ರ ಹೆಸರು ಹಾಕೊಂಡು, ನಮ್ಮ ದೇವ್ರ ಥರ ಅಂತ್ರ ಹಾಕೊಂಡು, ನಮ್ಮ ದೇವ್ರ ಥರ ಮಂತ್ರ ಹಾಕೊಂಡು, ನಾವು ಮಾಡಿದ್ರೆ ಅಂತ್ರ ಮಾಡಿ, ನಾವು ಮಾಡಿದ್ರೆ ಫೋಟೋ ಇಟ್ಕೊಳ್ಳಿ, ನಾವು ಮಾಡಿದ್ರೆ ಕಟಕ ಇಟ್ಕೊಳ್ಳಿ ಅಂತ ಯಾರಾದ್ರು ನಿಮ್ಗೆ ಯಾಮಾರ್ಸಿರಿ, ಅದಕ್ಕೆ ನಾವು ಕಾರಣಕರ್ತರಲ್ಲ. ನೀವು ಮೋಸ ಹೋದ್ರೆ ಅದಕ್ಕೆ ನಾವು ಕಾರಣರಾಗಿರಲ್ಲ. ಸಾಧಾರಣವಾಗಿ ತಮ್ಮ ಹೇಳಿ ಒಳ್ಳೆ ಕೆಲಸ ಮಾಡ್ದ, ಮೊನ್ನೆ ಬೇರೆ ಬಂದು ಇಲ್ಕೊಂಡು ಇಲ್ಲಿ ಹೇಳ್ತಾವನೆ, ಟವಲ್ ಹಾಕೊಂಡು ನಂಗೂ ದೇವ್ರು ಬರುತ್ತೆ, ನಮ್ಮೂರಿಗೆ ಬನ್ನಿ, ನಮ್ಮೂರಿಗೆ ಬನ್ನಿ ಅಂತ ಇಲ್ಲಿ ಜನ ಹೇಳ್ತಾವನೆ. ನೀವು ಅಲ್ಲಿ ಹೋಗಿ ಇಲ್ಲಿ ನಂಬರ್ ತಾನೆ ಅಲ್ಲಿ ಹೋದ್ರೆ ಅದಕ್ಕೆ ನಾವು ಕಾರಣಕರ್ತ. ನೀವು ಇಷ್ಟ ಹೋಗಿ ನಾವು ಹೋಗ್ಬೇಡ ಅಂತ ಹೇಳಲ್ಲ, ನಮ್ಮ ಹೆಸರು ಕೆಡ್ಸಂಗಿಲ್ಲ. ಈಗ ಮೊನ್ನೆ ಒಂದು ಯಾರೋ ತಂಗಿ ಬಂದು ಹೇಳ್ತೀನಿ, ದೇವ್ರು ಬರುತ್ತೆ ನೆಲ ಹೋಗ್ಬಿಟ್ಟಿದೆ, ಅಲ್ಲಿ ನಂಬರ್ ಕೊಡಿ ನಿಮ್ಮ ಮನೆಗೆ ಬರ್ತೀನಿ ಅಂತ ಕೇಳ್ತಾ ಇದ್ದೆ ಜನಗಳನ್ನ. ನೀವು ನಂಬರ್ ಕೊಟ್ಟು ಅವ್ರ ಬಗ್ಗೆ ನೀವು ಮೋಸ ನಾವು ಜವಾಬ್ದಾರಲ್ಲ. ಈಗ ಉದಾಹರಣೆ ನಮ್ಮ ಸುತ್ತಮುತ್ತ ಅಲ್ಲಿ ಯಾರಾಗ್ಲಿ ನಮ್ಮ ಥರ ಅಂತರ ಕಟ್ಟಿ ಫೋಟೋ ಕಟ್ಟಿ ಕಟ್ಟಾಯ ಕಟ್ತೀವಿ, 3 ಸರಿ ಬನ್ನಿ 5 ಸರಿ ಬತ್ತೆ ಅಂತ ಕರೀತಾರೆ ಅಂದ್ರೆ ಅದು ನಾವು ಅದಕ್ಕೆ ಜವಾಬ್ದಾರಲ್ಲ. ನೀವು ಹೋಗಿ ನಿಮ್ಮ ಮನೆ ಬರೋ, ನೀವು ಹೋಗೋದು ಬಿಡೋದು ನನಗೆ ಬಿಟ್ಟಿದ್ದಲ್ಲ ಅದು. ನಮ್ಮ ದೇಶದಲ್ಲಿ ಯಾವತ್ತೂ 9 ಸರಿ ಬರ್ರಿ, 10 ಸರಿ ಬರ್ರಿ, 100 ಸರಿ ಬರ್ರಿ, ಮರಿ ಕಡೀರಿ, ಮಟನ್ ಕಡೀರಿ ಏನನ್ನಲ್ಲ. ಯಾರಾದ್ರೂ ನಿಮ್ಮ ಬಗ್ಗೆ ಏನಾರು ಅಂದ್ರೆ ಕರೆಕ್ಟಮ್ಮ, ಯಾರಾದ್ರೂ ನಿಮ್ಮ ಬಗ್ಗೆ ಈ ಥರ ಮೋಸ ಮಾಡಿ ಅಂತರ ಕಟ್ತೀವಿ ಬನ್ನಿ, ಫೋಟೋ ಕಟ್ತೀವಿ ಬನ್ನಿ, 3 ಸರಿ ಬನ್ನಿ ಅಂತ ಯಾರಾದ್ರೂ ನಿಮಗೆ ಸುಸುಪ್ತು ನಮ್ಮ ಹೆಸರು ಹಾಕೊಂಡು ನಮ್ದು ಅಂತರ ಕಟ್ಟಿದ್ರೆ ನೀವು ಕಾರಣಕರ್ತರಾಗಿದ್ದರೆ ನಾವಲ್ಲ. ನಾವಲ್ಲಪ್ಪ, ನಾವಂತೂ ಅಲ್ಲ ತಮ್ಮ, ತಮ್ಮ ನಾವಂತೂ ಅಲ್ಲ. ಯಾಕಂದ್ರೆ ನೀವು ಅವಳು ಕಣ್ಬಿಟ್ಟಾಳೆ ಮತ್ತೆ ಕಣ್ಗಿನ್ ಮುಚ್ಕೊಂಡು ನಾನು ಜವಾಬ್ದಾರಲ್ಲ. ಯಾಕಂದ್ರೆ ಇನ್ನೊಂದ್ಸರಿ ಹೇಳ್ತೀನಿ ಅಮ್ಮ, ಸುಮ್ಕಿರಮ್ಮ. ಯಾಕೆ ಅಂದ್ರೆ ಕಟ್ ಮಾಡು. ಯಾಕೆ ಮಾಡ್ಬೇಕು ತಂಗಿರ, ಗೊತ್ತಾಯ್ತಾ? ಎಷ್ಟು ವರ್ಷ ಮಗು ಆಯ್ತು? 8 ವರ್ಷಕ್ಕ. ಯಾವ ಊರವಮ್ಮ? ಏನಂತ ಬೇಡ್ಕೊಂಡಿದ್ದಕ್ಕಯ್ಯ? ಅಪ್ಪ ಆರೋಗ್ಯವಂತ ಮಗುವಾಲಿ ತೆಗಿಯವ, ಬಂದಾಗ ಮಾವ ಮಾವ ಅನ್ಸು, ಮತ್ತೆ ಹೊರ ಕೊಟ್ಟ ಮನೆಗೆ. ಸರಿ ಹಿಂಗನ್ನ ಯಾಕೆ ಬೈತೀವಿ ಅಂದ್ರೆ ನೀನ್ ಮಾಡಿದ್ರೆ ಆಗಲ್ಲ, ಯಾರಿಗೂ ಹಸಿವು ತಗೊಂಡು ಮಾಡ್ಬೇಕು. ಈಗ ಅವನಿಗೆ ಬೈದೆ ನೋಡು, ತಮಗೆ ಯಾಕೆ ಬೈದೆ? ಅವ್ರ ಹಸಿವು ಇದೆ, ಅವ್ನಿಗೆ ಯಾವನು ಬಂದ್ ಮಾಡಲ್ಲ, ಅವ್ನು ಮೋಸ ಹೋಗ್ಬಾರ್ದು, ಅವ್ನು ದುಡ್ಡು ಕಷ್ಟಪಟ್ಟು ತಾಕತ್ತಿರೋನು, ಅವ್ನು ದುಡಿಲಿ. ಯಾರು ಇಟ್ಕೆ ಒಯ್ಯಕ್ಕೆ ಅವನು ಬರಲ್ಲ, ಬರ್ತಾರ ಅವನಾರ, ಅವ್ನು ಕಷ್ಟಪಡ್ತಾನೆ. ಈಗ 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 ಅಕ್ಕಿ ಎತ್ಕೊಂಡು ಮೇಲೆ. ಅವಳು.
ಏನಾಯ್ತಮ್ಮ ಮೊದಲು?
ಮೊದಲು ಅವ್ರಿಗೆ ಇದು ಮರ ಬಿದ್ದುಬಿಟ್ಟು ಸೊಂಟದಿಂದ ಕೆಳಗೆ ಇದಾಗಿತ್ತು, ಫುಲ್ ಫ್ರ್ಯಾಕ್ಚರ್ ಆಗಿ ನಡಿಯೋಕ್ಕಾಗ್ತಿರ್ಲಿಲ್ಲ. 4 ಜನ ಇಲ್ಲಿಗೆ ಎತ್ಕೊಂಡ್ಬಂದ್ರು. ಹೋಗೋಕೆ ಸ್ವಲ್ಪ ನಡ್ಕೊ ಹೋದ್ರು. ಇವಾಗ ಆರಾಮಾಗಿ ಕಾರ್ ಓಡಿಸ್ತಾರೆ, ಎಲ್ಲ ಮಾಡ್ತಾರೆ.
ಯಾವ ನಿಮ್ಮದು?
ಯಾವ ಊರು ತಂಗಿ?
ಕೊಡಗು.
ಮನೆ ಮಾತಾಡ್ತಿದ್ದಲ್ವ ತಂಗಿ ನೀನು?
ನಾನು ಬಂದೆ, ಬರ್ತಾ ಇರ್ತೀನಿ ನಾನು.
ಹಾಂ, ಆಯ್ತು, ಒಳ್ಳೇದಲ್ಲ ತಂಗಿ. ಹಂಗಾರೆ ಹಾಂ ಹಾಂ ಕೇಳಿದೆ, ನಮ್ಮ ಅಂತರ ಹಾಕಿರ್ತೀನಿ ಅವ್ರಿಗೆ.
ಆಯ್ತು,
ಹಾಂ, ಅವ್ರಿಗೆ ಅದು ಕೊಡ್ತೀನಂತೆ. ಅವ್ರಿಗೆ ಹಾಕಿದ್ರ ಅಂತರ?
ನೀವು ಹಾಕಿದ್ರಿ, ಆದರೆ ವರ್ಷ ಆಯ್ತಲ್ಲ ಗುರುಗಳೇ.
ನಾನೇ ಹಾಕಿದ್ದಂತರ. ಅದು ಹುಷಾರು ಮಾಡಿ ಫೀಸ್ ಕೊಡಲೇ ಇಲ್ವಲ್ಲ? ಸರಿ, ಅಡ್ಮಿಟ್ ಅಂತ ಅಡ್ಮಿಟ್.